6ನೇ ತರಗತಿ ಮತ್ತು 7ನೇ ತರಗತಿಗೆ ಕಕ್ಕಸಗೇರ ಬೂದ್ನೂರಿನವ್ರು ಈ ಊರಿಗೆ ಬಂದು ಕಲ್ತಾರ. ದಯವಿಟ್ಟು ವೇದಿಕೆ ಮೇಲೆ ಇದ್ದಂತ ಎಲ್ಲಾ ನಮ್ಮ ಊರಿನ ಗುರು ಹಿರಿಯರಿಗೆ ನಾನು ಕಾಲು ಬಿದ್ದು ಕೇಳ್ತೀನಿ, ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ಹೈಸ್ಕೂಲ್ ತರುವಂತ ಕೆಲಸ ನಿಮ್ಮ ಮೇಲದ. ಇದು ಹೇಳ್ತೀನಿ, ನಾನು ಒಬ್ಬ ಮಿಠಾಯಿ ವ್ಯಾಪಾರಿ, ಸಣ್ಣ ವ್ಯಾಪಾರಿ. ನಾನು ಹೇಳ್ತೀನಿ, ಇವತ್ತು ದೇವರಿಗೆ ದೀಪ ಹಚ್ಚಬೇಕಾದ್ರೆ ಏನಂತ ಅಂದ್ರ, ದೇವರೇ ನನ್ನ ಗಂಡ ಒಳ್ಳೆ ವ್ಯಾಪಾರ ಆಗಂಗ್ ಮಾಡಪ್ಪ ಅಂತ, ನನ್ನ ಗಂಡ ಒಳ್ಳೆ ವ್ಯಾಪಾರ ಆಗಂಗ್ ಮಾಡು ಅಂತೇಳಿ ದೀಪ ಹಚ್ತಾಳಂತ. ಒಬ್ಬ ಡಾಕ್ಟರ್ ಏನ್ ಹೆಚ್ಚಿದ್ರೆ ನನ್ನ ಗಂಡಿಗೆ ಇವತ್ತೊಂದು ನಾಲ್ಕು ಪೇಷಂಟ್ ಹೆಚ್ಚಿಗೆ ಬರಂಗ್ ಮಾಡಪ್ಪ ಅಂತ ದೀಪ ಹಚ್ತಾಳಂತ. ಎಲ್ಲಾ ಹಂತದವರು ತಮ್ಮ ತಮ್ಮದು ವಿಚಾರ ಮಾಡಿದ್ರ, ಒಬ್ಬ ಶಿಕ್ಷಕನ ಹೆಂಡತಿ ಏನಂತ ವಿಚಾರ ಮಾಡ್ತಾಳ, ಏನಂತ ದೀಪ ಹಚ್ತಾಳ ಅಂದ್ರ, ದೇವರೇ ಇವತ್ತು ನನ್ನ ಗಂಡ ಕಲಿಸುವಂತ ಮಕ್ಕಳಿಗೆ ನನ್ನ ಗಂಡಕ್ಕಿಂತ ಎತ್ತರಕ್ಕೆ ಬೆಳೆಸಂತ ಶಕ್ತಿ ಕೊಡಪ್ಪ ಅಂತೇಳಿ ದೇವರಿಗೆ ದೀಪ ಹಚ್ತಾಳಂತ. ಅಂತ ಶ್ರೇಷ್ಠ ಹುದ್ದೆ ಯಾವ್ದಾದ್ರೂ ಇದ್ರ ಅದು ಶಿಕ್ಷಕ ಹುದ್ದೆ ಅದ. ಒಂದು ಮಾತಾಡಲಿಕ್ಕೆಲ್ಲ ಬಿಡ್ರು ಮಾರಾಯ, ಜಲ್ದಿ ಮುಗುಸು ಮುಗುಸು ಅಂತ ಎಲ್ಲ ಕಟ್ಟಿಲ್ಲ, ಮಾತಾಡೋದ್ರೆ ಮುಗಿಸ್ಬಿಡ್ಲೆ. 70ನೇ ವರ್ಷದ ಶಾಲಾ ಸಂಸ್ಥಾಪನಾ ಮತ್ತು ಗುರುವಂದನ ಸಮಾರಂಭದ ಈ ಭವ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದ ವೇದಿಕೆ ಮೇಲೆ ಆಸೀನರಾಗಿರುವಂತ ಎಲ್ಲ ಗುರುಗಳಿಗೂ, ಊರಿನ ಹಿರಿಯರಿಗೂ ಹಾಗೂ ನನ್ನ ವಿದ್ಯಾರ್ಥಿ ಸ್ನೇಹಿತರಿಗೂ, ಹಿರಿಯರಿಗೂ ಹಾಗೂ ಎಲ್ಲ ನನ್ನ ಬಂಧು ಮಿತ್ರರಿಗೂ ನಮಸ್ಕಾರ. ಈ ಒಂದು 8-10 ದಿನದಿಂದ ನಮ್ಮ ಹಿರಿಯರು ಫೋನ್ ಮಾಡ್ತಾರೆ ನನಗೆ, ತಮ್ಮ ಈಗ ನಾವು ಒಂದು ಗುರುವಂದನ ಕಾರ್ಯಕ್ರಮ ಮಾಡ್ಬೇಕಂತ ಮಾಡೀವಿ, ಹೆಂಗಣ್ಣ ಗುರುವಂದನ ಅಂತ. 1955ರಲ್ಲಿ ಸ್ಥಾಪನೆಯಾದಂತ ಈ ಶಾಲೆಗೆ 70 ವರ್ಷ ಇದೆ, 70 ವರ್ಷ ವಯಸ್ಸಾದ ಅಂತ ಶಾಲಾ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಇಲ್ಲಿ ನೌಕರಿ ಮಾಡಿ ಹೋದಂತ ಎಲ್ಲ ಶಿಕ್ಷಕರನ್ನ ಕರೆಸಿ ಸನ್ಮಾನ ಮಾಡೋಣ, ಇಲ್ಲಿ ಶಾಲೆ ಕಲ್ತಂತ ಎಲ್ಲಾ ವಿದ್ಯಾರ್ಥಿಗಳಿಗೂ ಕರೆಸಿ ನಮ್ಮೆಲ್ಲರೂ ಪರಸ್ಪರ ಪರಿಚಯ ಮಾಡಿಕೊಂಡು ಪ್ರೀತಿ ಸ್ನೇಹ ಹಂಚ್ಕೊಳ್ಳೋಣ ಅನ್ನುವಂತ ಮಾತಿಲ್ರಿ. ಅಣ್ಣ, ಶಿಕ್ಷಣ ಅಂತ ಬಂದಾಗ ನಾನು ಹೊಲ ಮಾರಿನೂ ಕೊಡಂತ ಶಕ್ತಿ ನನಗಾದ, ನನಗೆ ಮನಸ್ಸಾದ, ಅದು ಎಷ್ಟೇ ಖರ್ಚಾದ್ರೂ ಕೂಡ ನೀವು ಮೊದಲು ತಯಾರಾಗ್ರಿ ಅಂತ ಹೇಳಿದ್ದೆ ನಾನು. ಅದಕ್ಕೆ ಸಹಕಾರ ಮಾಡಿದ ಎಲ್ಲಾ ಹಳೆಯ ವಿದ್ಯಾರ್ಥಿಗಳಿಗೂ ಮತ್ತು ಊರಿನ ಜನರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ಈ ಗುರು ಶಿಷ್ಯರ ಸಂಬಂಧ ಹೆಂಗಿರ್ಬೇಕಂತಂದ್ರ ಒಂದು ಸಣ್ಣ ಕತೆ ಬರ್ತದ, ತಮ್ಮೆಲ್ಲರಿಗೂ ಗೊತ್ತಿದ್ದ ಮಾತಾಡಿದು. ಈ ನಾಡು ಕಂಡ ಕನ್ನಡದ ಕಬೀರ ಅಂತ ಕರೀತಾರ ಸಂತ ಶಿಶುನಾಳ ಶರೀಫರಿಗೆ. ಅಂತ ಶಿಶುನಾಳ ಶರೀಫರ ಗುರು ಯಾರಿದ್ರು ಅಂತಂದ್ರ ಗುರು ಗೋವಿಂದ ಭಟ್ರಿದ್ರು.
ಒಂದು ಸಂದರ್ಭದಾಗ ಏನಾಗ್ತದಂದ್ರ, ಗುರು ಗೋವಿಂದ ಭಟ್ರು ಮತ್ತು ಶಿಶುನಾಳ ಶರೀಫರು ಈ ಊರಿನಿಂದ ಬೇರೆ ಊರಿಗೆ ಹೋಗಂತ ಸಂದರ್ಭ ಬಂದಿರು. ಆ ಸಂದರ್ಭದಾಗ ವಯಸ್ಸಾದಂತ ಗುರು ಗೋವಿಂದ ಭಟ್ರು ದಮ್ಮು ಕೆಮ್ಮಿನ ಮನುಷ್ಯ, ಕೆಮ್ಮಕೋತ ಕೆಮ್ಮಕೋತ ಹೋಗ್ತಿರ್ತಾರ. ಅವಾಗ ಅವರಿಗೆ ಕಫ ಬರ್ತದ, ಹುಗಳು ಬರ್ತದ. ಹುಗಳು ಬಂದಂತ ಸಂದರ್ಭದಾಗ ಏ ಶಿಷ್ಯ ಬಾಪ ಇಲ್ಲಿ ಅಂತ ಕರಿತಾರ ಶಿಶುನಾಳ ಶರೀಫರಿಗೆ. ಶರೀಫ ಬಾ ಇಲ್ಲಿ ಅಂತ ಕರೆದಾಗ, ಯಾಕ್ರಿ ಗುರುಗಳ ಅಂತ, ನನಗ ಕಫ ಬಂದದ, ಉಗುಳ್ಬೇಕಂತ ಮಾಡೀನಿ ಅಂತ. ಆಯ್ತು ನೀವು ಉಗುಳು ಅಂತೇಳಿ ತನ್ನ ಬಗಸಿಯನ್ನೇ ಹೊಡ್ತಾರಂತ ಶಿಶುನಾಳ ಶರೀಫ್. ಯಾರು ನೋಡ್ಲಾರ್ದಲ್ಲಿ ಇದನ್ನ ಹಾಕಿ ಬಾರಪ್ಪ, ಯಾರ ನೋಡಿ ಹೇಸ್ಕಂತಾರ, ಯಾರು ನೋಡ್ಲಾರ್ದ ಜಾಗಕ್ಕೆ ಇದನ್ನ ಹಾಕಿ ಬಾ ಅಂತಂದಾಗ ಆ ಮನುಷ್ಯ ಕೈಯಾಗ ಬಗಸ್ಯಾಗ ಉಗುಳು ಹಿಡ್ಕೊಂಡಂತ ಮನುಷ್ಯ ಆ ಕಡೆ ಈ ಕಡೆ ನೋಡ್ತಾನ. ಎಲ್ಲೋ ಚೆಲ್ಲಿದ್ರು ಕೂಡ ದೇವ್ರ ದೃಷ್ಟಿಯಲ್ಲಿ ಬೀಳ್ತಿರ್ಬೋದು, ಆ ದೇವರಾದ್ರೂ ಅದನ್ನ ನೋಡ್ಲಕತ್ತಿರ್ಬೋದು. ಯಾರೋ ನೋಡ್ಲಾರ್ದ ಜಾಗ ಅಂದ್ರೆ ಅದು ನನ್ನ ದೇಹ ಅದ, ಆ ದೇಹದಾಗಿರ್ಲಿ ಅನ್ನುವಂತ ವಿಷಯವನ್ನು ತನ್ನ ಮನದಟ್ಟು ಮಾಡಿಕೊಂಡು ಆ ಉಗುಳನ್ನೇ ಕುಡಿಯುವಂತ ಕೆಲಸ ಮಾಡ್ತಾರ ಶಿಶುನಾಳ ಶರೀಫರು. ಅಂತ ಗುರು ಶಿಷ್ಯರು ಹುಟ್ಟಿದಂತ ನಾಡಾದಿದು ಕರ್ನಾಟಕ. ಒಂದಿನೊಂದು ಪ್ರಾಸ್ತಾವಿಕ ಮಾತಾಡುವಂತ ಸಂದರ್ಭದ ಹಿರಿಯರ ಅಕ್ಕ ಸಹೋದರಿ ಹೇಳಿದ್ರು, ಈ ಊರು ಸೌಹಾರ್ದತೆಗೆ ಹೆಸರಾದಂತ ಊರದ, ಮೊಹರಂ ಮಾಡ್ತೀವಿ ನಾವು, ನಾವು ರೇವಣ ಸಿದ್ದೇಶ್ವರ ಜಾತ್ರೆ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೊಂದು ಸಣ್ಣ ಇವತ್ತು ಬೆಳಗ್ಗೆ 5 ಗಂಟೆಗಾದಂತ ಉದಾಹರಣೆ ಹೇಳ್ತೀನಿ. 70ನೇ ವರ್ಷದ ಸಂಸ್ಥಾಪನಾ ದಿನ ಅಂತೇಳಿ ಮಾಡೋಣ ಎಲ್ಲಾ ಗುರು ಹಿರಿಯರಿಗೆ ನಾವು ಫೋನ್ ಮಾಡಿದೀವಿ. ಒಬ್ಬರೊಬ್ಬರು ನೋಡ್ರಿ, ಯಾರು ನಿರೀಕ್ಷಣೆ ಮಾಡಿರ್ಲಿಲ್ಲ ಇಷ್ಟು ಜನ ನಮಗೆ ಸಿಗ್ತಾರಂತ. ಸಿಗ್ಬೋದೇನೋ ಬೆರಳೆಣಿಕೆ ಅಷ್ಟು. ಈಗ ಸಾಮಾಜಿಕ ಜಾಲತಾಣದಿಂದ ವಾಟ್ಸಾಪ್ ಮುಖಾಂತರ ಒಬ್ಬೊಬ್ಬರ ನಂಬರ್ ಸಿಕ್ಕರು ಒಂದು 10-15 ಜನ ಶಿಕ್ಷಕರು ಸಿಗಬಹುದು ಅಂತೇಳಿ. 1975ರಾಗ 50 ವರ್ಷಗಳ ಹಿಂದೆ ಸೇವೆ ಮಾಡಿದಂತ ನಮ್ಮ ಪರಮೇಶ್ವರ್ ಸರ್ ನಿನ್ನೆ ಫೋನ್ ಮಾಡಿ, ಸರ ನಾವಿಲ್ಲಿ ಶಾಪುರ ತಾಲೂಕು ಕಾಡಂಗೇರಿ ಅವರಂದ ನಮ್ಮ ಬಸನಗೌಡ ಮಾತಾಡಿದ್ರು. ಏ ಬಸವನಗೌಡ್ರ ಕೂಡ ಇರ್ತೀನಿ, ನಿಮ್ಮೂರಿಗೆ ಬರ್ಬೇಕಂದ್ರೆ ನನಗೆ ಬಹಳ ಉತ್ಸಾಹ ಅದ, ನಾನು ಖಂಡಿತ ಬಂದೇ ಬರ್ತೀನಿ ಅನ್ನುವಂತ ಮಾತು ಹೇಳಿದ್ರು. ನೋಡ, ಸೌಹಾರ್ದತೆಗೆ ಒಂದು ಉದಾಹರಣೆ ಏನಂದ್ರ, ಪರ್ಸನ್ ಫೋನ್ ಮಾಡಿದ್ರೆ ಮುಂಜಾನೆ ಎಲ್ಲಿಗಪ್ಪ ಅಂದ, ವಾಕಿಂಗ್ ಬಂದಿನಿ ಅಣ್ಣ ಅಂದೆ. ನಾನು ಇಲ್ಲೇ ಲಾಡ್ಜ್ನಾಗಿನಿ, ಪರಮೇಶ್ವರ್ ಸರ್ ಮತ್ತೆ ಇಬ್ರಾಹಿಂ ಸರ್ ಆರ, ಇವ್ರಿಬ್ಬರಿಗೆ ಕರ್ಕೊಂಡು ನಾನು ಬರ್ತೀನಿ ಅಂದೆ. ಅದಕ್ಕ ನಮ್ಮೆಲ್ಲರ ಆರಾಧ್ಯ ದೈವ ಯಾರ್ರೀ? ಹಿಂದೂಗಳಿಗೆ ಪರಮಾತ್ಮ ಅಂತ ಕರಿತೀವಿ, ಇಸ್ಲಾಂ ಧರ್ಮದವರಿಗೆ ಇಬ್ರಾಹಿಂ ಅಂತ ಕರಿತೀವಿ. ಅವರಿಬ್ಬರನ್ನು ಕೂಡಿದ್ದು ನಮ್ಮ ಸೌಹಾರ್ದತೆ ಅನ್ನುವಂತ ಮಾತು ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದನ್ನು ಕೂಡ ಕೂಡಿದ್ದು ಕಾಡಂಗೇರಿಯ ಒಂದು ಕಾರ್ಯಕ್ರಮಕ್ಕಾಗಿ ಕೂಡ್ಯಾರ. ಮತ್ತೊಂದು ಬಹಳ ನೋವಿನಿಂದ ನಮ್ಮ ಧನರಾಜ್ ಅಣ್ಣವ್ರು ಹೇಳಿದ್ರು, ನಾವು ಸಣ್ಣವರಿದ್ದಾಗ 2000ನೇ.
ಇಸ್ವಿಕ್ಕಿಂತಲೂ ಮುಂಚೆ 1999, 2000 ನಾನು 1ನೇ ತರಗತಿ. ಅದಕ್ಕಿಂತಲೂ ಮುಂಚೆ ಕಕ್ಕಸಿಗೆರದವ್ರು ಈ ಊರು ಸಾಲಿ ಕಲ್ತಾರ, ಬೂದ್ನೂರ್ದವ್ರು ಈ ಸಾಲಿ ಕಲ್ತಾರ. ನಾನು ನೋಡೀನಿ, ಶಿಕ್ಷಣದ ಕೊರತೆ ಬಹಳ ಇಲ್ಲ ನಮ್ಮಲ್ಲಿ. ಶಿಕ್ಷಣ ಬಹಳಷ್ಟು ಉನ್ನತ ಮಟ್ಟದಾಗ ಅದ, ಶಿಕ್ಷಣ ಕ್ಷೇತ್ರದ ಕೊರತೆ ಆಗ್ಯದ. 1ನೇ ತರಗತಿಯಿಂದ 7ನೇ ತರಗತಿ ತನ ಇಲ್ಲಿದ್ರ, 1ನೇ ತರಗತಿಯಿಂದ 5ನೇ ತರಗತಿ ತನ ಆ ಊರಾಗಿತ್ತು. 6ನೇ ತರಗತಿ ಮತ್ತು 7ನೇ ತರಗತಿಗೆ ಕಕ್ಕಸಿಗೇರ ಬೂದ್ನೂರ್ನವ್ರು ಈ ಊರಿಗೆ ಬಂದು ಕಲ್ತಾರ. ದಯವಿಟ್ಟು ವೇದಿಕೆ ಮೇಲೆ ಇದ್ದಂತ ಎಲ್ಲಾ ನಮ್ಮ ಊರಿನ ಗುರು ಹಿರಿಯರಿಗೆ ನನ್ನ ಕಾಲು ಬಿದ್ದು ಕೇಳ್ತೀನಿ, ಮುಂದಿನ ದಿನಗಳಲ್ಲಿ ನಮ್ಮ ಊರಿಗೆ ಹೈಸ್ಕೂಲ್ ತರುವಂತ ಕೆಲಸ ನಿಮ್ಮ ಮೇಲೆ. ಇದು ಯಾಕೆ ಹೇಳ್ತೀನಿ ಅಂತಂದ್ರ, ಕಾಲಮಾನ ಬಹಳ ಸೂಕ್ಷ್ಮ ಅದ. ಹುಡುಗರು, ಹೆಣ್ಮಕ್ಳು, ಸಣ್ಣ ಹುಡುಗರು ನಡ್ಕಂತ ಹೋಗಂತ ಸಂದರ್ಭದಾಗ ಯಾರಿಗೂ ಕೂಡ ಅಹಿತಕರ ಘಟನೆ ಆಗಬಾರದು ಅನ್ನುವಂತ ಸಂದರ್ಭಗಳು. ಜೊತೆಗೆ ಈ ಸಮಾಜ ನಡಿಲಕತ್ತದಂದ್ರೆ ಎಲ್ಲಾ ಕ್ಷೇತ್ರದ ಜನ ಇರ್ತಾರ, ವ್ಯಾಪಾರಿಗಳು ಇರ್ತಾರ, ಡಾಕ್ಟರ್ ಇರ್ತಾರ, ಇಂಜಿನಿಯರ್ ಇರ್ತಾರ, ತಹಸೀಲ್ದಾರ್ ಇರ್ತಾರ, ಏನೇನೋ IAS officer, DC, ಸೈನಿಕರು, ರೈತರು ಎಲ್ಲರೂ ಇರ್ತಾರ. ಇವತ್ತು ನಾವು ಯಾವುದೇ ಸರ್ಕಾರಿ ಹುದ್ದೆಯಲ್ಲಿ ಹೋದ್ರೂ ಕೂಡ ನಮಗೆ ಕಲಿಸಿದ್ದು ಯಾರಂದ್ರೆ ನಮ್ಮ ಗುರುಗಳು. ಅದನ್ನು ನಾವು ಮರಿಬಾರ್ದು. ಎಲ್ಲರೂ ಎಲ್ಲ ಹಂತದ ಜನ ಹೆಂಗ್ ವಿಚಾರ ಮಾಡ್ತಾರಂದ, ಒಬ್ಬ ವ್ಯಾಪಾರಿಕನ ಹೇಳ್ತೀನಿ. ನಾನು ಒಬ್ಬ ಮಿಠಾಯಿ ವ್ಯಾಪಾರಿ, ಸಣ್ಣ ವ್ಯಾಪಾರಿ ನಾನು. ನಾನು ಹೇಳ್ತೀನಿ, ಇವತ್ತು ದೇವರಿಗೆ ದೀಪ ಹಚ್ಚಬೇಕಾದ್ರೆ ಏನಂತ ಅಂದ್ರ, ದೇವರೇ ನನ್ನ ಗಂಡ ಒಳ್ಳೆ ವ್ಯಾಪಾರ ಆಗಂಗ್ ಮಾಡಪ್ಪ ಅಂತ, ನನ್ನ ಗಂಡ ಒಳ್ಳೆ ವ್ಯಾಪಾರ ಆಗಂಗ್ ಮಾಡು ಅಂತೇಳಿ ದೀಪ ಹಚ್ತಾಳಂತ. ಒಬ್ಬ ಡಾಕ್ಟರ್ ಏನ್ ಹೆಚ್ಚಿದ್ರೆ ನನ್ನ ಗಂಡಿಗೆ ಇವತ್ತು ನಾಲ್ಕು ಪೇಷಂಟ್ ಹೆಚ್ಚಿಗೆ ಬರಂಗ್ ಮಾಡಪ್ಪ ಅಂತ ದೀಪ ಹಚ್ತಾಳಂತ. ಎಲ್ಲಾ ಹಂತದವರು ತಮ್ಮ ತಮ್ಮದ ವಿಚಾರ ಮಾಡಿದ್ರ, ಒಬ್ಬ ಶಿಕ್ಷಕನ ಹೆಂಡತಿ ಏನಂತ ವಿಚಾರ ಮಾಡ್ತಾಳ, ಏನಂತ ದೀಪ ಹಚ್ತಾಳ ಅಂದ್ರ, ದೇವರೇ ಇವತ್ತು ನನ್ನ ಗಂಡ ಕಲಿಸುವಂತ ಮಕ್ಕಳಿಗೆ ನನ್ನ ಗಂಡನಕ್ಕಿಂತ ಎತ್ತರಕ್ಕೆ ಬೆಳೆಸಂತ ಶಕ್ತಿ ಕೊಡಪ್ಪ ಅಂತೇಳಿ ದೇವರಿಗೆ ದೀಪ ಹಚ್ತಾಳಂತ. ಅಂತ ಶ್ರೇಷ್ಠ ಹುದ್ದೆ ಯಾವ್ದಾದ್ರೂ ಇದ್ರೆ ಅದು ಶಿಕ್ಷಕ ಹುದ್ದೆ ಅದ. ಒಂದು ಈ ಊರಿನಲ್ಲಿ ಸೇವೆ ಸಲ್ಲಿಸಿದಂತ ಎಲ್ಲಾ ಗುರು ಹಿರಿಯರಿಗೆ, ಎಲ್ಲಾ ಗುರುಗಳಿಗೆ, ಶಿಕ್ಷಕರಿಗೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ತೀನಿ. ಊರಿನಾಗ ನೀವು ಸೇವೆ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ನಿಮ್ಮ ಮನಸ್ಸಿಗೆ ನೋವಾಗಂತ ಘಟನೆ ನಡೆದಿತ್ತಂದ್ರ ದಯವಿಟ್ಟು ತಮ್ಮೆಲ್ಲರಿಗೆ ನಾನು ಕೈ ಮುಗಿದು ಕ್ಷಮೆ ಕೇಳ್ತೀನಿ ಗುರುಗಳೇ. ಅದನ್ನ ಯಾವುದನ್ನು ಮರೆತು, ಅದೆಲ್ಲವನ್ನು ಮರೆತು ನಮ್ಮ ಊರಿಗೆ ಒಳ್ಳೆಯದೇ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿ ಅಂತೇಳಿ ತಮ್ಮೆಲ್ಲರಿಗೆ ಕೈ ಮುಗಿದು ಕೇಳಿ ಮಾತಾಡಕ್ಕೆ 2 ನಿಮಿಷ ಅಂದಾರ, ಈಗ ಒಂದು 5 ನಿಮಿಷ ಆಗಿರ್ಬೋದು. ಮತ್ತು ನಾನು ಎಲ್ಲಿಗೂ ಹೋಗಂಗಿಲ್ಲ. ನಮ್ಮೂರಾಗ ಏನೇ ಕಾರ್ಯಕ್ರಮ ಆದ್ರೆ ನಾನು ಮಾತಾಡ್ತಿರ್ತೀನಿ. ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದಿವ್ಸ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ತುಂಬಾ ಅತ್ಯುತ್ತಮವಾಗಿ ಮಾತಾಡಿರ್ತಕ್ಕಂಥವ್ರು, ಕಾರ್ಯಕ್ರಮಕ್ಕೆ ಎಲ್ಲ ಹೆಚ್ಚಿನ ಸಹಕಾರವನ್ನ ಬೆಂಬಲವನ್ನು ನೀಡಿರ್ತಕ್ಕಂಥ ಸೋಮನಗೌಡ.